ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರದ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರೆ ಇರುವಂತಹ ದಟ್ಟ ದಾರಿದ್ರ್ಯವೆಲ್ಲ ನಿವಾರಣೆಯಾಗುತ್ತೆ ಅನ್ನೋದು ಪುರಾಣಗಳ ಕಾಲದಿಂದಲೂ ಇರುವಂತಹ ಒಂದು ನಂಬಿಕೆ. ನಾವು ಇವತ್ತಿನ ದಿವಸ ಮಾಡುವಂತಹ ಯಾವುದೇ ವ್ರತಗಳಾಗಲಿ ಪೂಜೆಗಳಾಗಲಿ ಯಾವುದು ಸಹ ಇವತ್ತಿನ ದಿವಸದಲ್ಲ, ಎಲ್ಲವೂ ನಮ್ಮ ಸನಾತನ ಧರ್ಮದಲ್ಲಿ ಹೇಳಿರುವಂಥದ್ದೇ. ದೇವಾನುದೇವತೆಗಳಿಂದಲೂ ಸಹ ಆರಾಧಿಸಲ್ಪಟ್ಟಿರುವಂತಹ ಈ ದೇವಿ ಕ್ಷೀರಸಾಗರದಿಂದ ಹುಟ್ಟಿ ಬಂದವಳು. ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಿರೋ ಹಾಗೆ ಒಮ್ಮೆ ಕುಂತಿ ಕೃಷ್ಣನ ಬಳಿ ಕೇಳ್ತಾಳೆ, ಕೃಷ್ಣ ಜಗದೋದ್ಧಾರಕ, ಈ ಜಗತ್ತಿನಲ್ಲಿ ಸ್ತ್ರೀಯರು ಆಚರಿಸಬಹುದಾದಂತಹ ಅತ್ಯಂತ ಶ್ರೇಷ್ಠವಾದ ಉತ್ತಮವಾದ ಪುತ್ರ ಪೌತ್ರಾದಿ ಸಂಪದಗಳನ್ನು ಕೊಟ್ಟು ದಾರಿದ್ರ್ಯವನ್ನು ನಾಶ ಮಾಡುವಂತಹ ವ್ರತವನ್ನು ದಯವಿಟ್ಟು ತಿಳಿಸಿಕೊಡು ಅಂತ ಕುಂತಿ ಕೃಷ್ಣನನ್ನು ಕೇಳ್ತಾಳೆ. ಈ ಮಾಸಗಳಲ್ಲಿಯೇ ಅತ್ಯಂತ ಶ್ರೇಷ್ಠವಾದ ಮಾಸ ಅಂದರೆ ಮಾರ್ಗಶಿರ ಮಾಸ. ಆದ್ದರಿಂದ ಈ ಮಾರ್ಗಶಿರ ಮಾಸದಲ್ಲಿ ಯಾರು ಗುರುವಾರದ ದಿವಸ ಲಕ್ಷ್ಮೀ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಮಾಡ್ತಾರೆ ಅವರಿಗೆ ಸಕಲ ಧನಧಾನ್ಯ ಸಂಪತ್ತು ಐಶ್ವರ್ಯವು ಸಿದ್ಧಿಸುತ್ತೆ, ಸಂತೋಷವಾದಂತಹ ಜೀವನವನ್ನು ಅವರು ಪಡೀತಾರೆ ಅಂತ ಕೃಷ್ಣನೇ ಕುಂತಿದೇವಿಗೆ ಹೇಳಿದ್ದಾನೆ. ಇವತ್ತಿನ ದಿವಸ ಭಕ್ತಿಗಿಂತ ಆಡಂಬರದ ಪೂಜೆನೇ ಜಾಸ್ತಿ. ಲಕ್ಷ್ಮೀ ದೇವಿಯನ್ನು ನಾವು ಪ್ರಸನ್ನಳಾಗಿಸ್ಬೇಕು ಅಂತಂದರೆ ಭಕ್ತಿಯಿಂದ ಮಾತ್ರ ಸಾಧ್ಯ. ಅದು ಸರಳವಾದಂತಹ ಶಾಸ್ತ್ರೋಕ್ತವಾದಂತಹ ಪೂಜೆಗಳಿಂದ ಮಾತ್ರನೇ ಸಾಧ್ಯ. ಇನ್ನು ಈ ಮಾಸದಲ್ಲಿ ಬಂದಿರುವಂತಹ ಮೊದಲ ಗುರುವಾರ ಅಥವಾ ಪ್ರಥಮ ಗುರುವಾರ ಅಂದರೆ ಇದೇ ಐದನೇ ತಾರೀಕು. ಐದನೇ ತಾರೀಕಿನಂದು ಬಂದಿರುವಂತಹ ಗುರುವಾರದ ದಿವಸ ಉತ್ತರಾಷಾಢ ನಕ್ಷತ್ರ ಇರುತ್ತೆ. ಶಾಸ್ತ್ರದ ಪ್ರಕಾರ ವಿಶೇಷವಾಗಿ ಲಕ್ಷ್ಮೀ ದೇವಿಯನ್ನ ಗೋಧೂಳಿ ಸಮಯದಲ್ಲೇ ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಆದರೆ ಸಾಕಷ್ಟು ಜನರಿಗೆ ಸಂಜೆಯ ವೇಳೆ ಮಾಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ಬೆಳಿಗ್ಗೆ ಹೊತ್ತೆ ಮಾಡ್ತಾರೆ. ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡೋರು ಬೆಳಿಗ್ಗೆಯಿಂದ ಉಪವಾಸವನ್ನು ಇರಬೇಕು. ಬೆಳಿಗ್ಗೆಯಿಂದ ಉಪವಾಸ ಇದ್ದು ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ ಐದು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಆರು ಗಂಟೆ ನಲವತ್ತು ನಿಮಿಷದ ಒಳಗಡೆ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಈ ಸಮಯದಲ್ಲಿ ವೃಷಭ ಲಗ್ನ ಇರುತ್ತೆ. ವೃಷಭ ಲಗ್ನಕ್ಕೆ ಅಧಿಪತಿ ಶುಕ್ರ, ಆದ್ರಿಂದ ಅತ್ಯಂತ ಶುಭದ ಫಲವನ್ನು ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷ್ಮೀ ಪೂಜೆಯನ್ನು ಈ ಗೋಧೂಳಿ ಸಮಯದಲ್ಲೇ ಮಾಡಬೇಕು. ಈ ಮಾರ್ಗಶಿರ ಮಾಸದ ಮತ್ತೊಂದು ವಿಶೇಷತೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪೂಜೆಗಳು. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲೂ ಸಹ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಬ್ರಾಹ್ಮಿ ಮುಹೂರ್ತ ಅಂದಾಗ ಗುರುವಾರದ ದಿವಸ ಬೆಳಿಗ್ಗೆ ಐದು ಇಪ್ಪತ್ತೈದರಿಂದ ಆರು ಗಂಟೆವರೆಗೆ ಇರುತ್ತೆ. ಈ ಸಮಯದಲ್ಲೂ ಮಾಡೋದಕ್ಕೆ ಆಗಲ್ಲ ಅನ್ನೋಂಥವ್ರು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡೂವರೆ ಒಳಗಡೆ ನೀವು ಪೂಜೆಯನ್ನು ಮಾಡ್ಬೋದು. ಆ ಒಂದು ಗಳಿಗೆಯನ್ನು ಅಮೃತಕಾಲ ಅಂತ ಹೇಳ್ತಾರೆ. ಪ್ರಶಸ್ತವಾದಂತಹ ಸಮಯ ಹಾಗೂ ಮುಹೂರ್ತವನ್ನು ತಿಳ್ಕೊಂಡ್ವಿ. ಇದಾದ ಮೇಲಿಂದ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು? ಪೂಜೆಯನ್ನು ನಾವು ಕಲಶದ ಮುಖೇನ ಮಾಡ್ಬೋದು, ವಿಗ್ರಹ ಮುಖೇನ ಮಾಡ್ಬೋದು, ಇಲ್ಲ ದೇವರ ಫೋಟೋವನ್ನು ಇಟ್ಟು ಸಹ ನಾವು ಮಾಡ್ಬೋದು. ಸಾಕಷ್ಟು ಜನರು ಅವರ ಮನೆಗಳಲ್ಲಿ ಕಲಶವನ್ನು ಕೂರಿಸುವಂತಹ ಪದ್ಧತಿ ಇರುವಂಥವ್ರು ಕಲಶ ಮುಖೇನವಾಗಿ ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡಿ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡ್ಬೋದು. ನೀವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡುವ ಆಡಂಬರದ ಪೂಜೆ ಯಾವುದು ಮಾರ್ಗಶಿರ ಮಾಸದಲ್ಲಿ ಬೇಕಾಗೋದಿಲ್ಲ. ದೇವಿಯನ್ನ ಸರಳವಾಗಿ ಸುಲಭವಾದ ಪೂಜಾ ವಿಧಾನದ ಮುಖಾಂತರ ಭಕ್ತಿಯಿಂದ ಪೂಜೆಯನ್ನ ಮಾಡಿದ್ರೆ ಸಾಕು. ಯಾವುದೇ ಒಂದು ಶುಭ ಕಾರ್ಯಗಳಾಗಲಿ ಪೂಜೆಗಳಾಗಲಿ ನಾವು ಪ್ರಾರಂಭ ಮಾಡೋದಕ್ಕೆ ಮುಂಚೆ ಗಣಪತಿ ಪೂಜೆಯನ್ನ ಮಾಡ್ತೀವಿ. ಅದೇ ರೀತಿ ಗುರುವಾರದ ದಿವಸ ಲಕ್ಷ್ಮೀ ಪೂಜೆಯನ್ನ ಮಾಡೋದಕ್ಕೆ ಮುಂಚೆ ನಾವು ವಿಘ್ನೇಶ್ವರನನ್ನ ಪೂಜೆ ಮಾಡಬೇಕು. ಆ ನಂತರವಷ್ಟೇ ಲಕ್ಷ್ಮೀ ದೇವಿಯನ್ನ ಪೂಜಿಸಬೇಕು. ನಿಮ್ಮ ಶಕ್ತ್ಯಾನುಸಾರ ಲಕ್ಷ್ಮೀ ದೇವಿಯನ್ನ ಗೆಜ್ಜೆವಸ್ತ್ರದಿಂದ ಹೂವುಗಳಿಂದ ಅಲಂಕರಿಸ್ಕೊಳ್ಬೇಕು. ತುಪ್ಪದ ದೀಪವನ್ನು ಹಚ್ಚಿ ದೇವಿಯ ಮುಂದೆ ನಿಂತು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಯಾವ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ವಿಧಿವತ್ತಾಗಿ ಶಾಸ್ತ್ರೋಕ್ತವಾಗಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ಆ ನಂತರವಷ್ಟೇ ನೀವು ಪೂಜೆಯನ್ನು ಪ್ರಾರಂಭಿಸಬೇಕು. ಇನ್ನು ಸಾಕಷ್ಟು ಜನರ ಮನೆಯಲ್ಲಿ ಲಕ್ಷ್ಮಿಗೆ ತಂಬಿಟ್ಟಿನ ಆರತಿಯನ್ನು ಸಹ ಮಾಡೋದುಂಟು. ಈ ಒಂದು ತಿಂಗಳಿನಲ್ಲಿ ನಾವು ಲಕ್ಷ್ಮೀ ನಾರಾಯಣರು ಇಬ್ಬರನ್ನೂ ಒಟ್ಟಾರೆಯಾಗಿ ಆರಾಧಿಸ್ತೀವಿ. ಹಾಗಾಗಿ ಇಬ್ಬರ ಒಂದು ಅನುಗ್ರಹವನ್ನು ಪಡೆಯೋದಕ್ಕೆ ಗುರುವಾರದ ಲಕ್ಷ್ಮೀ ಪೂಜೆಯ ದಿವಸ ಈ ಒಂದು ತಂಬಿಟ್ಟಿನ ದೀಪವನ್ನು ಬೆಳಗಿ ತಂಬಿಟ್ಟಿನ ದೀಪದ ಆರತಿಯನ್ನು ಲಕ್ಷ್ಮಿಗೆ ಮಾಡೋದುಂಟು. ಈ ಗುರುವಾರದ ದಿವಸ ಲಕ್ಷ್ಮಿನ ಆರಾಧಿಸಬೇಕಾದ್ರೆ ಒಂದು ವಿಶೇಷತೆ ಏನಪ್ಪ ಅಂದರೆ, ಗುರುವಾರದ ದಿವಸ ನಾವು ವಿಷ್ಣುವನ್ನು ಆರಾಧಿಸ್ತೀವಿ. ಹಾಗಾಗಿ ದೇವಿಗೆ ಕೆಂಪು ಹೂವಿನ ಜೊತೆಗೆ ಅರಿಶಿಣದ ಹೂವು ಹಾಗೂ ತುಳಸಿ ಇದು ಮೂರನ್ನು ಸೇರಿಸಿ ನಾವು ದೇವಿಗೆ ಸಮರ್ಪಿಸಬೇಕು. ದೇವರ ಪೂಜೆಗೆ ಕೂತ್ಕೊಳ್ಳೋದಕ್ಕೆ ಮುಂಚೆ ನಾವು ಒಂದು ತಟ್ಟೆನಲ್ಲಿ ವೀಳ್ಯದೆಲೆ, ಅಡಿಕೆ, ಹಣ್ಣನ್ನು ಇಟ್ಕೊಂಡು ಕೂತ್ಕೊಳ್ಬೇಕು. ಅದಾದ್ಮೇಲಿಂದ ಮೊದಲನೇದಾಗಿ ದೇವರಿಗೆ ಅಷ್ಟೋತ್ತರದ ಮುಖಾಂತರ ನಾವು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಇವತ್ತಿನ ದಿವಸ ಮುಖ್ಯವಾಗಿ ದೇವಿಗೆ ಮಾಡಬೇಕಾಗಿರೋದು ಕುಂಕುಮಾರ್ಚನೆ. ನೀವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋರಾಗಿದ್ದರೆ ಹೂವಿನಲ್ಲಿ ಅಷ್ಟೋತ್ತರವನ್ನು ಮಾಡಿಕೊಂಡು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಇವತ್ತಿನ ದಿವಸ ಸಂಕಲ್ಪಪೂರ್ವಕವಾಗಿ ಮಾಡಿಕೊಂಡು ನಾವು ಪೂಜೆಯನ್ನು ಪ್ರಾರಂಭ ಮಾಡ್ತೀವಲ್ವ, ಹಾಗಾಗಿ ದೇವಿಗೆ ಸಿದ್ಧಲಕ್ಷ್ಮಿ ಸ್ತೋತ್ರ ಅಂತ ಇದೆ, ಅದನ್ನು ನಾವು ಪಠಣ ಮಾಡಬೇಕಾಗತ್ತೆ. ಈ ಸಿದ್ಧಲಕ್ಷ್ಮಿ ಸ್ತೋತ್ರ ಬ್ರಹ್ಮಾಂಡ ಪುರಾಣದಲ್ಲಿ ಇರುವಂತಹ ಒಂದು ಶ್ಲೋಕ. ಇದು ಯಾವ ರೀತಿ ಇರುತ್ತೆ ಅಂದರೆ, ಶ್ರೀದೇವಿ ಪ್ರಥಮ ಪ್ರೋಕ್ತ, ದ್ವಿತೀಯ ಅಮೃತೋದ್ಭವ, ತೃತೀಯ ಕಮಲಾದೇವಿ, ಚತುರ್ಥಿ ಲೋಕಸುಂದರಿ. ಈ ಒಂದು ಶ್ಲೋಕನ ಯಾರು ಬೇಕಾದ್ರೂ ಪಠಿಸ್ಬೋದು, ತುಂಬಾ ಸುಲಭವಾಗಿದೆ. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಇದನ್ನು ಅಲ್ಲಿ ನೋಡ್ಬೋದು. ಈ ಒಂದು ಪೂಜೆಯ ದಿವಸ ಕನಕಾಧರ ಸ್ತೋತ್ರವನ್ನು ಹೇಳ್ತಾರೆ, ಮಹಾಲಕ್ಷ್ಮಿ ಅಷ್ಟಕವನ್ನು ಹೇಳ್ತಾರೆ, ಮಹಾಲಕ್ಷ್ಮಿ ಸಹಸ್ರನಾಮವನ್ನು ಪಠಿಸ್ತಾರೆ. ಯಾವುದೇ ರೀತಿಯಾದಂತಹ ಶ್ಲೋಕಗಳು ನಮಗೆ ಬರಲ್ಲ ಅನ್ನೋಂಥವ್ರು ಅರ್ಚನೆಯನ್ನು ಮಾಡ್ಬೋದು, ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಯಾವುದೂ ಬರಲಿಲ್ಲ ಅಂತಂದರೆ ನಮಸ್ತೇಸ್ತು ಮಹಾಮಾಯಿ ಶ್ರೀಪೀಠೆ ಸುರಪೂಜಿತೆ ಅನ್ನುವಂತಹ ಮಹಾಲಕ್ಷ್ಮಿ ಅಷ್ಟಕ ಅಂತೂ ಎಲ್ಲರಿಗೂ ಬಂದೇ ಬರುತ್ತೆ. ಆ ಒಂದು ಶ್ಲೋಕ ಅಂತೂ ನೀವು ಹೇಳ್ಕೊಳ್ಬೋದು. ಈ ಮಾರ್ಗಶಿರ ಮಾಸವನ್ನು ಒಂಬತ್ತನೇ ಮಾಸ ಅಂತ ಹೇಳ್ತಾರೆ. ಒಂಬತ್ತನೇ ಸಂಖ್ಯೆಗೆ ಮಂಗಳ ಅಧಿಪತಿ. ಹಾಗಾಗಿ ಈ ಒಂದು ಮಾಸದಲ್ಲಿ ಲಕ್ಷ್ಮಿಯನ್ನು ಗುರುವಾರದ ದಿವಸ ನಾವು ವಿಶೇಷವಾಗಿ ಆರಾಧಿಸೋದ್ರಿಂದ ಮಂಗಳ ದೋಷಗಳು ನಿವಾರಣೆಯಾಗತ್ತೆ ಅಂತ ಹೇಳ್ತಾರೆ. ಇವತ್ತಿನ ದಿವಸ ನೀವು ದೇವರಿಗೆ ವಿವಿಧ ರೀತಿಯ ನೈವೇದ್ಯಗಳನ್ನು ಮಾಡ್ಬೋದು. ಹುಸಲಿ ಆಗಿರ್ಬೋದು, ಕೋಸಂಬರಿ ಆಗಿರ್ಬೋದು, ಅನ್ನದ ಒಂದು ನೈವೇದ್ಯಗಳು ಅಂದರೆ ವಿವಿಧ ಬಗೆಯ ಅನ್ನ ಆಗಿರ್ಬೋದು. ಆದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಏನು ಇರ್ಕೂಡ್ದು. ಮೊಸರನ್ನ ನೈವೇದ್ಯ ಮಾಡ್ಬೋದು, ಪಾಯಸ ನೈವೇದ್ಯ ಮಾಡ್ಬೋದು. ಇಲ್ಲ ನಮಗೆ ಏನೂ ಮಾಡೋಕ್ಕಾಗ್ತಿಲ್ಲ ಅಂದರೆ ಡ್ರೈ ಫ್ರೂಟ್ಸ್ನ ಎಲ್ಲದನ್ನು ಸೇರಿಸಿ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಅನ್ನೋ ಹಾಗೆ ಎಲ್ಲದನ್ನು ಸೇರಿಸಿ ನೀವು ಒಂದು ತಟ್ಟೆನಲ್ಲಿಟ್ಟು ನೈವೇದ್ಯ ಮಾಡ್ಬೋದು. ಐದು ಹಣ್ಣುಗಳನ್ನು ನೈವೇದ್ಯ ಮಾಡ್ಬೋದು. ಇಲ್ಲ ಅನುಕೂಲವಾಗಿದ್ದರೆ ನೀವು ಐದು ವಿಧವಾದಂಥ ಹಣ್ಣುಗಳನ್ನು ಸಹ ನೈವೇದ್ಯ ಮಾಡ್ಬೋದು. ಪೂರ್ತಿ ಪೂಜೆ ಎಲ್ಲ ಮುಗಿದ ಮೇಲಿಂದ ಕೊನೆಯಲ್ಲಿ ದೇವರಿಗೆ ಆರತಿಯನ್ನು ಬೆಳಗಬೇಕು. ಆರತಿನ ಯಾವಾಗಲೂ ಬೆಳಗ್ಗೆ ಸಂಜೆ, ನೀವು ಸಂಜೆ ಪೂಜೆಯನ್ನು ಮಾಡೋದಕ್ಕೆ ಆಗಲಿಲ್ಲ ಅಂದ್ರೂ ದೀಪ ಹಚ್ಚಿ ಆರತಿಯನ್ನು ಮಾಡಲೇಬೇಕು. ಇಲ್ಲಾಂದರೆ ಒಂಟಿ ಆರತಿ ಆಗುತ್ತೆ. ಒಂಟಿ ಆರತಿನ ದೇವರಿಗೆ ಮಾಡೋದಿಲ್ಲ. ಹಾಗಾಗಿ ಬೆಳಗ್ಗೆ ಹಾಗೂ ಸಾಯಂಕಾಲ ಎರಡು ಹೊತ್ತುವೆ ನೀವು ದೇವರಿಗೆ ಆರತಿಯನ್ನು ಬೆಳಗಬೇಕು. ಹೆಂಗಸರು ದೇವರಿಗೆ ಆರತಿಯನ್ನು ಮಾಡಬೇಕಾದ್ರೆ ಮನೆಯಲ್ಲಿ ಯಾರಾದರೂ ಇದ್ದರೆ ನೀವು ಹಿಡ್ಕೊಳ್ಳೋದಕ್ಕೆ ಹೇಳ್ಬೋದು. ಯಾರೂ ಇಲ್ಲ ಮನೆಯಲ್ಲಿ ನಾವು ಮಾತ್ರ ಅನ್ನೋದಾದರೆ ಕೈಯಲ್ಲಿ ಗಂಗೆನ ಇಟ್ಕೊಂಡು ನಾವು ದೇವರಿಗೆ ಆರತಿಯನ್ನು ಮಾಡಬೇಕು. ಪೂಜೆ ಎಲ್ಲ ಮುಗಿದ ಮೇಲಿಂದ ಈ ಒಂದು ವ್ರತಕಥೆಯನ್ನು ಕೇಳಬೇಕು. ಕುಂತಿ ಮೊದಲು ಕೃಷ್ಣ ಹೇಳಿದಂತಹ ಎಲ್ಲ ಪೂಜೆ ವ್ರತವನ್ನು ಕೇಳ್ಕೊಳ್ತಾಳೆ. ಇದನ್ನು ಭೂಲೋಕದಲ್ಲಿ ಯಾರು ಆಚರಿಸಿದ್ದಾರೆ, ಅದರಿಂದ ಅವ್ರಿಗೆ ಯಾವ ಫಲಗಳು ದೊರಕಿದೆ ಅನ್ನೋದನ್ನ ನನಗೆ ವಿವರವಾಗಿ ಹೇಳು ಅಂತ ಕುಂತಿ ಕೃಷ್ಣನಲ್ಲಿ ವಿನಂತಿಸ್ಕೊಳ್ತಾಳೆ. ಆಗ ಕೃಷ್ಣದೇವರು ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಬಹಳ ಹಿಂದೆ ಧರ್ಮಪುರಿ ಎಂಬಂತಹ ರಾಜ್ಯದಲ್ಲಿ ಬಹಳ ಗುಣವಂತನಾದಂತಹ ಒಬ್ಬ ರಾಜ ಇದ್ದ. ಅದೇ ರಾಜ್ಯದಲ್ಲಿ ಸೋಮಯಾಜಿ ಎನ್ನುವಂತಹ ಒಬ್ಬ ಬ್ರಾಹ್ಮಣನು ಇದ್ದ. ಆತನಿಗೆ ಇಬ್ಬರು ಹೆಂಡತಿಯರು. ಮೊದಲ ಹೆಂಡತಿಗೆ ಒಬ್ಬಳು ಮಗಳಿದ್ಲು. ಅನಾರೋಗ್ಯದಿಂದ ಆತನ ಮೊದಲ ಹೆಂಡತಿ ಕಾಲವಾಗ್ತಾಳೆ. ನಂತರ ತಾಯಿಯ ಸ್ಥಾನದಲ್ಲಿದ್ದಂತಹ ಆತನ ಎರಡನೇ ಹೆಂಡತಿ ಪ್ರೀತಿ ವಾತ್ಸಲ್ಯವನ್ನ ತೋರಿಸುವ ಬದಲಾಗಿ ಮಲತಾಯಿ ಧೋರಣೆಯನ್ನ ಮಾಡೋಕ್ಕೆ ಪ್ರಾರಂಭ ಮಾಡ್ತಾಳೆ. ಆ ಮಗಳಿಗೆ ಕೊಡಬಾರದಂತಹ ಕಷ್ಟಗಳನ್ನೆಲ್ಲ ಕೊಡ್ತಾ ಇರ್ತಾಳೆ. ಹೀಗೆ ಕಷ್ಟದ ಮಡುವಿನಲ್ಲೇ ಇದ್ದಂತಹ ಹುಡುಗಿ ಒಮ್ಮೆ ಮಾರ್ಗಶಿರ ಮಾಸದಲ್ಲಿ ಎಲ್ಲರೂ ಲಕ್ಷ್ಮೀ ದೇವಿಯ ಪೂಜೆಯನ್ನ ಮಾಡೋದನ್ನ ನೋಡಿ ತನಗೂ ಮಾಡಬೇಕು ಅನ್ನೋ ಒಂದು ಆಸೆ ಬರುತ್ತೆ. ಆಗ ತಾನು ಶಾಸ್ತ್ರೋಕ್ತವಾಗಿ ಒಂದು ಪುಟ್ಟ ಮಡಿಕೆಯನ್ನೇ ಕಳಶದ ರೀತಿ ಪ್ರತಿಷ್ಠಾಪಿಸಿ ವಿಧಿವತ್ತಾಗಿ ಪೂಜೆಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಅದನ್ನು ತಿಳಿದಂತಹ ಆಕೆ ಚಿಕ್ಕಮ್ಮ ಕೋಪದಿಂದ ಕಳಶವನ್ನ ಒಡೆದು ಹಾಕ್ಬಿಡ್ತಾಳೆ. ಪೂಜೆಗೆ ಅಡ್ಡಿಯನ್ನ ಉಂಟು ಮಾಡಿ ಮತ್ತೆ ಆ ಹುಡುಗಿ ಪೂಜೆನ ಮುಂದುವರಿಸದೇ ಇರೋ ಹಾಗೆ ಮಾಡಿಬಿಡ್ತಾಳೆ. ಆ ಹುಡುಗಿ ತುಂಬಾನೇ ಮನನೊಂದು ಎಷ್ಟೋ ದಿನದವರೆಗೆ ಅನ್ನ ನೀರನ್ನು ಬಿಟ್ಟು ಅಳ್ತಾ ಕೂತ್ಕೊಂಡ್ಬಿಡ್ತಾಳೆ. ಈ ಕಡೆ ಅರ್ಧದಲ್ಲಿಯೇ ಪೂಜೆಯನ್ನು ಭಂಗಗೊಳಿಸಿದ್ರಿಂದ ಲಕ್ಷ್ಮಿ ಕೋಪದಿಂದ ಆ ಮನೆಯಲ್ಲಿ ಒಂದು ಹೊತ್ತು ತಿನ್ನಲು ಏನೂ ಇರದಂತಹ ಒಂದು ದಟ್ಟ ದಾರಿದ್ರ್ಯವನ್ನು ಉಂಟು ಮಾಡ್ತಾಳೆ. ಅಷ್ಟೇ ಅಲ್ಲದೆ ಆ ಬಡ ಬ್ರಾಹ್ಮಣ ಎಲ್ಲರಿಂದಲೂ ಸಹ ಅವಮಾನ ಪಡೋ ರೀತಿ ಆಗತ್ತೆ. ಆತನಿಗೆ ಜೀವನವೇ ಸಾಕಾಗಿ ಹೋಯಿತು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬರ್ತಾನೆ. ತುಂಬ ಮನನೊಂದಿದ್ದಂತಹ ಆ ಬಡ ಬ್ರಾಹ್ಮಣ ದೇವಸ್ಥಾನದ ಮುಂದೆ ಕೂತ್ಕೊಂಡು ಯೋಚನೆಯನ್ನು ಮಾಡ್ತಾನೆ. ಇಂತಹ ದಟ್ಟ ದಾರಿದ್ರ್ಯ ಬಂದಿದ್ದಾದರೂ ಹೇಗೆ, ಚೆನ್ನಾಗಿದ್ದಂತಹ ಜೀವನ ನಾಶವಾಗುವ ಹಂತಕ್ಕೆ ಬಂದು ನಿಂತಿದ್ದಾದರೂ ಹೇಗೆ ಅಂದಾಗ ಅವನಿಗೆ ಒಂದೊಂದೇ ಸ್ಪಷ್ಟವಾಗಿ ಚಿತ್ರಣಗಳು ಕಣ್ಣು ಮುಂದೆ ಬಂದ ಹಾಗಾಗತ್ತೆ. ಆತನ ಹೆಂಡತಿಯ ಮಲತಾಯಿ ಧೋರಣೆ ಆಗಿರ್ಬೋದು, ದೇವರ ಪೂಜೆಯನ್ನು ಭಂಗಗೊಳಿಸಿದ್ದಾಗಿರ್ಬೋದು, ಆಕೆಯ ಅಸೂಯೆ, ಇವೆಲ್ಲವೂ ಸಹ ದಾರಿದ್ರ್ಯಕ್ಕೆ ಕಾರಣ ಅನ್ನೋದು ಅವನಿಗೆ ಅರ್ಥ ಆಗುತ್ತೆ. ನಂತರ ನೇರವಾಗಿ ಮನೆಗೆ ಹೋಗಿ ತನ್ನ ಹೆಂಡತಿಗೆ ನಿಲ್ಲಿಸಿದಂತಹ ಪೂಜೆಯನ್ನು ಮತ್ತೆ ಮಾಡಿಸುವಂತೆ ಹೇಳ್ತಾನೆ. ಕಷ್ಟದ ಅರಿವಾಗಿ ತನ್ನ ಸ್ವಭಾವ ಮತ್ತು ಅವಿವೇಕಿತನದಿಂದಲೇ ಕುಟುಂಬದಲ್ಲಿ ಇಂತಹ ದಾರಿದ್ರ್ಯ ಉಂಟಾಯಿತೆಂಬಂತಹ ಒಂದು ಪಶ್ಚಾತ್ತಾಪ ಆಕೆಗೆ ಆಗತ್ತೆ. ಮಗಳ ಬಳಿ ಕ್ಷಮೆಯನ್ನು ಯಾಚಿಸಿ ಮತ್ತೆ ನಿಲ್ಲಿಸಿದಂತಹ ಅದೇ ಲಕ್ಷ್ಮೀ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಮಾಡಿಸ್ತಾಳೆ. ಮುಂದೆ ಲಕ್ಷ್ಮಿಯ ಅನುಗ್ರಹದಿಂದ, ಲಕ್ಷ್ಮೀ ಕಟಾಕ್ಷದಿಂದ ಹಂತ ಹಂತವಾಗಿ ಅವರ ದಾರಿದ್ರ್ಯ ಎಲ್ಲವೂ ಸಹ ದೂರವಾಗಿ ಉತ್ತಮ ಜೀವನವನ್ನು ಪಡೆಯುವಂಥವರಾಗ್ತಾರೆ. ಇಂತಹ ಒಂದು ಕಥೆಯನ್ನು ಕೃಷ್ಣ ಕುಂತಿಗೆ ಹೇಳ್ತಾನೆ. ಆದ್ದರಿಂದ ಲಕ್ಷ್ಮಿಯನ್ನು ಭಕ್ತಿಯಿಂದ ಯಥಾನುಕೂಲ ಯಥಾಶಕ್ತಿಯಿಂದ ಆರಾಧಿಸೋದು ಬಹಳ ಮುಖ್ಯ. ಯಾರೆಲ್ಲ ಈ ಮಾಸದಲ್ಲಿ ಲಕ್ಷ್ಮೀ ವ್ರತವನ್ನು ಪೂಜೆಯನ್ನು ಮಾಡಿ ಈ ವ್ರತಕಥೆಯನ್ನು ಶ್ರವಣ ಅಥವಾ ಪಠಣ ಮಾಡ್ತಾರೆ, ಅವರು ಧನ ಕನಕದ ಉತ್ತಮ ಜೀವನವನ್ನು ಪಡ್ಕೊಳ್ತಾರೆ. ಗುರುವಾರದ ದಿವಸ ಪೂಜೆ ಮಾಡಿದ ಮೇಲೆ ಮಾರನೇ ದಿವಸ ಶುಕ್ರವಾರ ಆಗಿರುತ್ತೆ. ಹಾಗಾಗಿ ದೇವಿಯನ್ನು ಕದಲಿಸಬಾರ್ದು. ಶನಿವಾರದ ದಿವಸ ಕದಲಿಸಿ ಕಲಶವಾದರೆ ಆ ನೀರನ್ನು ಗಿಡಕ್ಕೆ ಸೇರಿಸ್ಬೋದು. ದೇವರ ವಿಗ್ರಹ ಆದರೆ ತೊಂದರೆ ಇಲ್ಲ. ಒಣಗಿದ ಹೂವನ್ನು ತೆಗೆದು ಮತ್ತೆ ಮುಂದಿನ ಗುರುವಾರ ಇದೇ ರೀತಿಯಾಗಿ ನೀವು ಪೂಜೆಯನ್ನು ಮಾಡಿದರೆ ಸಾಕು. ಇವತ್ತಿನ ದಿವಸ ನಾವು ಮಾಡುವಂತಹ ಪೂಜೆಯ ಫಲ ನಮಗೆ ಸಿಗಬೇಕಂದ್ರೆ ಒಂದು ಇಬ್ಬರು ಮುತ್ತೈದೆಯರಿಗಾದರೂ ನಾವು ಎಲೆ ಅಡಿಕೆನ ಕೊಡಬೇಕು. ಆದಷ್ಟು ಮನೆಗೆ ಕರೆದು ಅವರಿಗೆ ತಾಂಬೂಲವನ್ನು ಕೊಡ್ಬೋದು. ಇಲ್ಲ ಅಂತಂದರೆ ದೇವಸ್ಥಾನಕ್ಕೆ ಹೋದಾಗ ಮುತ್ತೈದೆಯರು ಸಿಕ್ಕೇ ಸಿಗ್ತಾರೆ. ದೇವಸ್ಥಾನದಲ್ಲಿ ನೀವು ಒಂದಿಬ್ಬರು ಮುತ್ತೈದೆಯರಿಗಾದರೂ ಸಹ ಹಣ್ಣನ್ನು ಇಟ್ಟು ಎಲೆ ಅಡಿಕೆ ಕೊಡ್ಬೋದು. ಮೊದಲ ಗುರುವಾರದ ಪೂಜೆಯ ಪ್ರಶಸ್ತವಾದಂತಹ ಸಮಯ ಆಗಿರ್ಬೋದು, ಸರಳ ವಿಧಾನದಲ್ಲಿ ಮಾಡುವಂತಹ ಪೂಜಾ ಪದ್ಧತಿ ಇರ್ಬೋದು, ನೈವೇದ್ಯ ಇರ್ಬೋದು, ಹಾಗೆ ಹೇಳುವಂತಹ ಶ್ಲೋಕಗಳಿರ್ಬೋದು, ಎಲ್ಲ ವಿಧಾನದ ಜೊತೆಗೆ ವ್ರತಕಥೆಯನ್ನು ಸಹ ತಿಳಿಸ್ಕೊಟ್ಟಿದ್ದೀನಿ. ಇವೆಲ್ಲವೂ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಲಕ್ಷ್ಮೀ ನಾರಾಯಣರ ಅನುಗ್ರಹದಿಂದ ಎಲ್ಲರ ದಾರಿದ್ರ್ಯಗಳು, ಕಷ್ಟಗಳು ದೂರವಾಗಿ ಸುಖ, ಸಂಪತ್ತು, ಆರೋಗ್ಯ ವೃದ್ಧಿಸುವಂತಾಗಲಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.